Welcome back to my channel. ಸ್ನೇಹಿತರೆ, ಈ ದಿನ ತುಂಬ ಅದ್ಭುತವಾಗಿ ಸರಳ ವಿಧಾನದಲ್ಲೇ ಪರಿಹಾರನ ತಿಳಿಸ್ತಾ ಇದ್ದೀನಿ. ನಮಗೆ ಪರಿಹಾರ ಶಾಸ್ತ್ರಗಳಲ್ಲಿ ಕೆಲವೊಂದು ತುಂಬ ಅದ್ಭುತವಾಗಿ ನೋಡಿಸ್ಕೊಟ್ಟಿರ್ತಾರೆ. ಅದನ್ನು ನಾವು ಮಾಡಿಕೊಂಡಾಗ ನಮ್ಮ ಮನೆಯಲ್ಲಿ ನಮಗೂ ತುಂಬ ಅಭಿವೃದ್ಧಿಯನ್ನು ಹೊಂದೋದಕ್ಕೆ ಬಹಳ ಅಂದರೆ ಬಹಳ ಈ ಪರಿಹಾರಗಳು ಸಹಾಯವಾಗುತ್ತೆ. ಅದರಿಂದ ಯಾವ ರೀತಿ ಮಾಡ್ಕೊಳ್ಳೋದು, ಹೇಗೆ ಅಂತೆಲ್ಲ ಈ ವಿಡಿಯೋನಲ್ಲೇ ತಿಳಿಸ್ಕೊಡ್ತೀನಿ. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಪ್ರತಿಯೊಬ್ರಿಗೂ ಈಗಿನ ಒಂದು ಕಾಲಮಾನದಲ್ಲಿ ನಾವೊಂದು ನೂರು ರೂಪಾಯಿ ದುಡಿತಾ ಇದ್ದೀವಿ ಅಂದರೆ ಇನ್ನೂರು ರೂಪಾಯಿ ಸಾಲ ಆಗಿರುತ್ತೆ ಸ್ನೇಹಿತರೆ. ಈ ಸಾಲಗಳಿಂದ ಜಾಸ್ತಿನೇ ಒಂದು ಮನೆಯಲ್ಲಿ ನೆಮ್ಮದಿ ಅನ್ನೋದಿರೋ ಇರೋದಿಲ್ಲ. ಯಾವಾಗಲೂ ಗಂಡ ಹೆಂಡ್ತಿ ಕಿತ್ತಾಡ್ತಾ ಇರೋದು, ಆ ಮಕ್ಕಳ ಮೇಲೆ ತೋರಿಸೋದು, ಬಾಡಿಗೆ ಕಟ್ಟೋದಕ್ಕಾಗ್ತಾ ಇಲ್ಲ, ಜೀವನ ನಡೆಸೋದಕ್ಕಾಗ್ತಾ ಇಲ್ಲ, ಮಕ್ಕಳ ಫೀಸ್ ಕಟ್ಟೋದಕ್ಕಾಗ್ತಾ ಇಲ್ಲ, ಈ ರೀತಿ ಒಂದು ಎರಡು ಅಂತ ಇರೋದಿಲ್ಲ. ಈ ಜಂಜಾಟದ ಜೀವನದಲ್ಲಿ ಜೀವನ ಸಾಕಾಗ್ಬಿಟ್ಟಿರುತ್ತೆ. ಯಾರಿಗೂ ಹೇಳೋಕ್ಕೂ ಆಗಲ್ಲ, ಯಾರೂ ಸಹಾಯನೂ ಮಾಡಲ್ಲ. ನಮಗೆ ಯಾವ ಥರ ಅಪ್ಪ ಅಂತಂದ್ಬಿಟ್ಟು ತುಂಬ ಜನ ನಾವು ಸಣ್ಣದಾಗಿ ವ್ಯಾಪಾರ ಮಾಡ್ತಾಯಿದ್ದೀವಿ, ಈಗ ಹೊಸದಾಗಿ ಪ್ರಾರಂಭ ಮಾಡಿದ್ದೀವಿ, ನಮಗೂ ಕೂಡ ವ್ಯಾಪಾರದ ಸ್ಥಳದಲ್ಲಿ ಚೆನ್ನಾಗಿ ಆಗಬೇಕು, ಒಂದು ಪರಿಹಾರನ ತಿಳಿಸ್ಕೊಡಿ ಅಂತ ಹೇಳ್ತಾ ಇದ್ದಾರೆ. ಈ ಪರಿಹಾರ ಬಂದು ಎಲ್ಲದಕ್ಕೂ ಸ್ನೇಹಿತರೆ, ಮನುಷ್ಯ ಅಂದ ಮೇಲೆ ಒಂದೊಂದೇ ಕಷ್ಟಗಳು ಅನ್ನೋದು ಬರ್ತಾನೇ ಇರುತ್ತೆ. ಆ ಕಷ್ಟಗಳನ್ನ ಸಾಲ್ವ್ ಮಾಡ್ಕೊಂಡು ನಾವು ಹೋಗ್ತಾ ಹೋಗ್ತಾ ಮತ್ತೆ ಕಷ್ಟಗಳು ಅನ್ನೋದು ರಿಪೀಟ್ ಆಗ್ತಾನೇ ಇದ್ದರೆ ಈ ಪರಿಹಾರಗಳನ್ನ ಮಾಡಿಕೊಂಡು ನೋಡಿ. ಯಾಕಂದರೆ ನಮ್ಗೆ ಒಂದಾದಮೇಲೆ ಒಂದು ಅಂತ ಬರ್ತಾಯಿದ್ರೆ ಮನುಷ್ಯ ಅನ್ನುವ ಜೀವಿ ಸಹಿಸ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಯಾರೂ ಸಹಾಯ ಮಾಡದೇ ಇದ್ದಾಗ ಅಥವಾ ನಮಗೆ ಯಾವುದು ಆದಾಯ ಇಲ್ಲ ಅನ್ನುವಾಗ ಈ ಪರಿಹಾರಗಳು ಮಾಡಿಕೊಂಡಾಗ ನಮಗೆ ಒಂದು ದಾರಿ ಅನ್ನೋದು ಕಾಣಿಸುತ್ತೆ. ಒಂದು ಒಳ್ಳೆಯ ದಾರಿ ಅನ್ನೋದು ಯಾವುದೋ ಒಂದು ರೂಪದಲ್ಲಿ ಆ ತಾಯಿ ತೋರಿಸ್ಕೊಡ್ತಾಳೆ ಸ್ನೇಹಿತರೆ. ಅದರಿಂದ ತಪ್ಪದೆ ಈ ಸರಳ ವಿಧಾನ, ಏಕೆಂದರೆ ನಮಗೆ ಪರಿಹಾರ ಶಾಸ್ತ್ರಗಳಲ್ಲಿ ಮನುಷ್ಯ ಅಂದ ಮೇಲೆ ಏನಾದರೂ ಕಷ್ಟಗಳು ಬರ್ತಾನೆ ಇರುತ್ತೆ. ಆರೋಗ್ಯ ಸಮಸ್ಯೆ ಇರಬಹುದು, ಹಣಕಾಸಿನ ಸಮಸ್ಯೆ ಇರಬಹುದು, ಅಕ್ಕಪಕ್ಕದಲ್ಲಿ ತುಂಬ ಜನ ಕಿರಿಕಿರಿ ಮಾಡ್ತಾ ಇರ್ತಾರೆ, ನಮ್ಮ ಏಳಿಗೆಯನ್ನು ಕಂಡು ಅವರು ಸಹಿಸ್ಕೊಳ್ತಾ ಇಲ್ಲ. ಈಗ ನಾವು ಎಷ್ಟು ಈ ಸಮಾಧಾನವಾಗಿ ಇರಬೇಕು ಅಂದ್ರೂ ಯಾವುದೋ ಒಂದು ರೀತಿಯಲ್ಲಿ ನಮಗೆ ಈ ಜಗಳಗಳು ಅನ್ನೋದು ಆಗ್ತಾನೇ ಇರುತ್ತೆ. ಯಾವ ರೀತಿ ನಾವು ಇದನ್ನೆಲ್ಲ ಸಾಲ್ವ್ ಮಾಡ್ಕೊಳ್ಳೋದು ಅನ್ನೋದಾದರೆ ತಪ್ಪದೆ ನಮ್ಮ ಮನೆಯಲ್ಲಿ ಈ ಪರಿಹಾರನ ಮಾಡಿಕೊಂಡು ನೋಡಿ. ಯಾಕಂದರೆ ಇದಕ್ಕೆ ಯಾವುದೇ ಒಂದು ಹಣದ ಖರ್ಚು ಇರೋದಿಲ್ಲ. ಆಗ ಈಗಾಗಲೇ ನಾವು ಎಲ್ಲ ಕಷ್ಟಗಳನ್ನ ಪಡ್ತಾ ಇರ್ತೀವಿ. ಇನ್ನು ಈ ಪರಿಹಾರಗಳನ್ನ ಮಾಡ್ಕೊಳ್ಳೋದಕ್ಕೆ ದುಡ್ಡು ಖರ್ಚು ಮಾಡಿ ಎಲ್ಲಿಂದ ಮಾಡ್ಕೊಳ್ಳೋಕ್ಕಾಗುತ್ತೆ? ಅದಕ್ಕೆ ಪ್ರತಿಯೊಂದು ಅಷ್ಟೇ ನಮ್ಮ ಮನೆಯಲ್ಲೇ ಇರುವಂಥ ಆ ವಸ್ತುಗಳಲ್ಲಿ ಮಾಡಿಕೊಂಡಾಗ ನೂರಕ್ಕೆ ನೂರರಷ್ಟು ಒಂದು ರಿಸಲ್ಟು ಅನ್ನೋದು ಬರುತ್ತೆ. ಇದನ್ನು ನಂಬಿಕೆ ಇಟ್ಟು ನೀವು ಮಾಡ್ಕೊಳ್ಬಹುದು. ನಾಳೆ ಏಕಾದಶಿ ಆಗಿರೋದ್ರಿಂದ ಈ ಪರಿಹಾರನ ನಾಳೆ ಕೂಡ ಮಾಡ್ಕೊಂಡು ನೋಡಿ. ಯಾಕಂದರೆ ನಾವು ಏಕಾದಶಿ ಅಂದ್ರೇ ವಿಷ್ಣು ದೇವರನ್ನು ಆರಾಧನೆ ಮಾಡೋದು, ಆ ತಂದೆಯನ್ನು ಒಂದು ಪ್ರೀತಿಯಿಂದ ಆ ದಿನ ಆರಾಧನೆ ಮಾಡ್ತೀವಿ. ಅದರಿಂದ ಲಕ್ಷ್ಮೀ ದೇವಿಗೂ ಕೂಡ ಆ ತಂದೆಗೂ ಕೂಡ ಈ ಸುಗಂಧಭರಿತವಾದ ವಸ್ತುಗಳು ಅಂದರೆ ತುಂಬ ಇಷ್ಟ. ಈ ವಸ್ತುಗಳನ್ನು ಒಂದು ದೀಪ ಅಥವಾ ಒಂದು ಮಣ್ಣಿನ ಪ್ಲೇಟ್ ತಗೊಳ್ಳಿ, ಬೇವಿನ ಸೊಪ್ಪು ಒಣಗಿರಬೇಕು ಸ್ವಲ್ಪ ತಗೊಳ್ಳಿ, ಬೇ ಲೀಫು ಎರಡು, ಕರ್ಪೂರ ಹಾಗೂ ಲವಂಗಗಳನ್ನು ನೀವು ಇದ್ರ ಜೊತೆ ಹಾಕಿಬಿಟ್ಟು ಈ ನಮಗೆ ಸಾಸಿವೆ ಎಣ್ಣೆ ಬರುತ್ತಲ್ವ, ಆ ಮಸ್ ಮಸ್ಟರ್ಡ್ ಆಯಿಲನ್ನು ಅದ್ರ ಮೇಲೆ ಹಾಕಿಬಿಟ್ಟು ಸುಟ್ಟುಬಿಟ್ಟು ಮನೆಯ ಒಳಗೆ ನೀವು ಎಲ್ಲಾದರೂ ಯಾವ ಜಾಗದಲ್ಲಾದರೂ ಇಡಿ, ತೊಂದರೆ ಏನೂ ಇಲ್ಲ. ದೇವ್ರ ಮನೆಯಲ್ಲಿ ಮಾಡ್ಕೊಳ್ತೀರಾ ಮಾಡ್ಕೊಳ್ಳಿ, ಅಥವಾ ಹಾಲು ಕಿಚನ್ನು ಎಲ್ಲಿ ಬೇಕಾದರೂ ಮಾಡ್ಕೊಳ್ಬಹುದು. ಈ ಮೂರು ಜಾಗದಲ್ಲಿ ಆ ಮಾಡಿಕೊಂಡು ಅದನ್ನು ಸುಟ್ಟಾಗ ಅದರ ಒಂದು ಘಮ, ಒಂದೊಂದು ವಸ್ತುವು ಕೂಡ ಸುಗಂಧಭರಿತವಾಗಿರುತ್ತೆ. ಮನೆಯಲ್ಲಿ ಈ ಹಣದ ಆಕರ್ಷಣೆ ನಮಗೆ ಅವಶ್ಯಕತೆ ಇರುತ್ತೆ ನೋಡಿ, ಅದನ್ನೆಲ್ಲನೂ ತಂದುಕೊಡುವ ಒಂದು ಶಕ್ತಿ ಈ ವಸ್ತುಗಳಿಗೆ ಇರೋದ್ರಿಂದ ತಪ್ಪದೇ ಇದನ್ನು ನೀವು ಮಾಡಿಕೊಂಡು ನೋಡಿ. ಅದನ್ನೆಲ್ಲ ಸುಟ್ಟು ಸ್ವಲ್ಪ ಹೊತ್ತು ಹಾಗೇ ಬಿಟ್ಬಿಡಿ. ಇದಕ್ಕೆ ನಾಳೆ ನೀವು ಯಥಾವತ್ತಾಗಿ ಬೆಳಗ್ಗೆನೇ ಪೂಜೆ ಮಾಡ್ಕೊಂಡಿದ್ರೆ ಅದರ ಜೊತೆ ಪೂಜೆ ಆದಮೇಲೆ ಮಾಡ್ಕೊಳ್ಬಹುದು. ಬೆಳಗ್ಗೆ ಮಾಡ್ಕೊಳ್ಳೋದಕ್ಕೆ ನಮಗೆ ಸಲ ಸಮಯ ಅವಕಾಶ ಸಿಗಲಿಲ್ಲ ಅನ್ನೋರಾದರೆ ಸಂಜೆ ಗೋಧೂಳಿ ಸಮಯದಲ್ಲಿ ಕೂಡ ನೀವು ಈ ಪರಿಹಾರನ ಮಾಡ್ಕೊಳ್ಬಹುದು. ಆ ಮಾಡಿಕೊಂಡು ಅದು ಹಾಗೇ ಬೂದಿ ಇರುತ್ತಲ್ವ, ಅದನ್ನು ಸ್ವಲ್ಪ ಹೊತ್ತು ಹಾಗೇ ಇಟ್ಟುಬಿಟ್ಟು ಅದನ್ನು ನೀವು ಯಾರು ತುಳಿದೇ ಇರುವ ಗಿಡಗಳ ಕೆಳಗೆ, ನಿಮ್ಮ ಮನೆಗಳ ಹತ್ರನೇ ಪಾಟ್ ಆ ಥರ ಇರುತ್ತಲ್ವ, ಆ ಪಾಟ್ಗಳ ಹತ್ರ ಗಿಡಗಳ ಹತ್ರ ನೀವು ಇದನ್ನು ಹಾಕಬಹುದು. ಇದನ್ನು ವಾರಕ್ಕೊಮ್ಮೆ ಕೂಡ ಮಾಡ್ಕೊಳ್ಬಹುದು. ಇದರ ಪ್ರಭಾವ ಮಾತ್ರ ನಿಮ್ಮ ಮನೆಯಲ್ಲಿ ಮಾಡಿಕೊಂಡಾಗ ಅದರ ರಿಸಲ್ಟ್ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮಾಡ್ಕೊಂಡಿರೋರಿಗೆ ಇದರ ಬಗ್ಗೆ ಗೊತ್ತಿರುತ್ತೆ. ತಪ್ಪದೆ ಈ ಪರಿಹಾರನ ಮಾಡಿಕೊಂಡು ನಿಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡ್ಕೊಳ್ಳಿ. ಇಷ್ಟೇ ಸರಳವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.